ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ಅರವಿಂದ್ ಜವಳಿ, ಸ್ಟ್ರಕ್ಚರಲ್ ಇಂಜಿನಿಯರ್. ಇವತ್ತಿನ ದಿನ ನಾನು ಮೊದಲೇ ಯೂಟ್ಯೂಬ್ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮದು civil life, daily life style ಹೇಗಿರುತ್ತೆ, ಪ್ಲಸ್ ನನ್ನ ಫ್ಯಾಮಿಲಿ ಲೈಫ್ ಹೇಗಿರುತ್ತೆ, ನಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರಿದ್ದಾರೆ, ನಾವು ಹೇಗೆ ನಮ್ಮ ಜೀವನ ಕಳಿತೀವಿ, ಪ್ರತಿಯೊಂದು ನಿಮಗೆ ಮುಂದ್ಗಡೆ ಬರ್ತಕ್ಕಂಥ ಪ್ರತಿಯೊಂದು ವೀಡಿಯೋಸಲ್ಲೂ ಪಿನ್ ಟು ಪಿನ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಅದರಲ್ಲೇ ನಮ್ಮ ಮನೇಲಿ ಒಂದು ಸಣ್ಣ ಪುಟಾಣಿ ಪಾಪು ಬೇರೆ ಇದೆ. ಒನ್ ಆಫ್ the ಏನೋ ಮುದ್ದು ಪಾಪು, ನಮ್ಮ ಮನೇಲಿ ಎಲ್ಲರಿಗೂ ಫೇವ್ರೇಟ್ ಪರ್ಸನ್ ಅವನು, Rishu, ನಮ್ಮ ಅಣ್ಣನ ಮಗ. ನಮ್ಮ ಅಣ್ಣ ಕೂಡ ಸಿವಿಲ್ ಇಂಜಿನಿಯರು. ನಾವಿಬ್ಬರು ಕೂಡ ಜೊತೆಗೆ ಕನ್ಸ್ಟ್ರಕ್ಷನ್ನು, ಮನೆ ಕಟ್ಸೋದಾಗಿರ್ಬೋದು ಅಥವಾ ಮನೆ ಅಂದ ಅಂದ ಮಾಡುವಂಥ ಇಂಟೀರಿಯರ್ ಡಿಸೈನ್ಸ್ ಆಗಿರ್ಬೋದು, ಕಂಪ್ಲೀಟಾಗಿ ನಾವು ಮಾಡ್ತೀವಿ. ಇದ್ರ ನಡುವೆ ನಮ್ಮ ಪಾಪು, ಪುಟಾಣಿ ಪಾಪು ಜೊತೆಗೆ ನಾವು ಹೇಗೆ ಕಾಲ ಕಳಿತೀವಿ, ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಹಾಗೂ ಪ್ರತಿಯೊಂದು ನಾವು ಡೈಲಿ ಹೋಗಬೇಕಾದ್ರೆ ಡೈಲಿ ಲೈಫ್ ಸ್ಟೈಲ್ ನಮ್ಮದು ಹೇಗಿರುತ್ತೆ ಅನ್ನೋದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ನಾನು ಒಂದು ಸೈಟಿಗೆ ಹೋಗ್ತಾ ಇದ್ದೀನಿ. ಸೊ ಇವತ್ತಿಂದ ದಿನದಿಂದ ನಾನು ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ರೀತಿಯಾದಂಥ ಫನ್ ಎಲಿಮೆಂಟ್ ಹಾಗೂ ಸಿವಿಲ್ ಎಲಿಮೆಂಟ್ ಕಂಪ್ಲೀಟಾಗಿ ನಾನು ನಮ್ಮ Builders Family YouTube channel ಹಾಕ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಬನ್ನಿ, ಮುಂದೆ ನೆಕ್ಸ್ಟ್ ಸೈಟಲ್ಲಿ ಏನು ನಡೆಯುತ್ತೆ ಅಂತ ತೋರಿಸ್ತೀನಿ ನಾನು. ಜಸ್ಟ್ ಈಗ ಬಂದ್ವಿ ಸೈಟಿಗೆ. ಈಗ ಹೋಗಿ ಏನೇನು ನಡೆದಿದೆ ಅಂತ ಚೆಕ್ ಮಾಡಿಕೊಂಡು ನೆಕ್ಸ್ಟ್ ಒಂದಿಬ್ಬರು ಬರೋರಿದ್ದಾರೆ, ಅವ್ರಿಗೆಲ್ಲ ನೆಕ್ಸ್ಟ್ ವರ್ಕ್ ಏನು ಮಾಡ್ಕೋಬೇಕು ಹೇಗೆ ಅಂತೆಲ್ಲ ತಿಳಿಸಿ ಇಲ್ಲಿಂದ ಇಲ್ಲೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಹೋಗಬೇಕು. ಸೊ ಸೈಟಲ್ಲಿ ವರ್ಕ್ ಏನು ನಡೆಯುತ್ತೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ. ನೀವು ನೋಡ್ತಾ ಇರ್ಬೋದು, ಈ ಕನ್ಸ್ಟ್ರಕ್ಷನ್ ಸೈಟಲ್ಲಿ ಈಗ ಅಲ್ಲಿ ವರ್ಕ್ ನಡೀತಾ ಇದೆ. ಅವ್ರು ಆ್ಯಕ್ಚುಲಿ ನಮ್ಮ ಬ್ರದರು ಸೂರಜ್ ಜವಳಿ ಅಂತ. ಕಾಪರ್ ಗ್ಯಾಸ್ ಪೈಪ್ಲೈನ್ ವರ್ಕ್ ನಡೀತಾ ಇದೆ. ಸೊ ಅದ್ರದ್ದು ಹೇಗೆ ಇನ್ಸ್ಟಾಲೇಷನ್ ಮಾಡಬೇಕು, ಸೊ ಕಿಚನ್ ಒಳಗಡೆ ಗ್ಯಾಸ್ ತರೋದಷ್ಟು ಸಿಲಿಂಡರ್ ತರೋ ಅವಶ್ಯಕತೆ ಇಲ್ಲ. ಸೊ ಹೊರಗಡೆನೇ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ಎಲ್ಲಿ ಬರಬೇಕು ಹೇಗೆ ಅಂತ ಮಾರ್ಕ್ ಮಾಡಿಸ್ತಾ ಇದ್ದೀನಿ. ಇಲ್ಲಿ ಹೊರಗಡೆ ಬಂದು ಕಾಂಪೌಂಡ್ ವರ್ಕ್ಸ್ ನಡೀತಾ ಇದೆ. ಬನ್ನಿ ನೋಡೋಣ ಮುಂದೆ ಹೋಗಿ. ಇಲ್ಲಿ ನೋಡ್ತಾ ಇರ್ಬೋದು, ಗ್ಯಾಸ್ ಪೈಪ್ಲೈನ್ ಕನೆಕ್ಷನ್ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ. ಸೊ ಒಂದು ಕಡೆ ಟೈಲ್ಸ್ ವರ್ಕು ನಡೀತಾ ಇದೆ. ಇಲ್ಲಿ ಪೇಂಟ್ ವರ್ಕ್ಸ್ ಬಗ್ಗೆ ಡಿಸ್ಕಷನ್ ಮಾಡಕತ್ತಿದ್ದಾರೆ. ಸೊ ಪೇಂಟಿಂದ ಏನಿದೆಯಲ್ಲ, ಹೊರಗಡೆ ರೀತಿ ಬರ್ತಕ್ಕಂಥ ಇಲ್ಲೆಲ್ಲ ಟೆಕ್ಸ್ಚರ್ ಪೇಂಟ್ಸ್ ಆಗಿರ್ಬೋದು, ಇಲ್ಲಿ ಮುಂದ್ಗಡೆ ಬರ್ತಕ್ಕಂಥ ಕಾಂಪೌಂಡ್ಸಿಗೆಲ್ಲ ಟೆಕ್ಸ್ಚರ್ ಪೇಂಟ್ಸ್ ಬರೋದಿದೆ. ಸೊ ಇದ್ರದ್ದು ಪ್ರಕಾರ ನಮ್ಗೆ ಎಸ್ಟಿಮೇಷನ್ ಎಷ್ಟಾಗುತ್ತೆ ಏನು ಎತ್ತ ಅಂತ ಪೇಂಟರ್ ಜೊತೆ ಡಿಸ್ಕಷನ್ ಮಾಡಿ ನಾವು ನೆಕ್ಸ್ಟ್ ಒಂದು ಫೈನಲ್ ಕಾಲ್ ತೊಗೊಳ್ತೀವಿ. ಸೊ ಎಲ್ಲೆಲ್ಲಿ ಟೆಕ್ಸ್ಚರ್ ಪೇಂಟ್ಸ್ ಬರುತ್ತೆ, ಎಲ್ಲೆಲ್ಲಿ ನಾರ್ಮಲ್ ಪೇಂಟ್ಸ್ ಬರುತ್ತೆ, ಸೊ ಇನ್ನೂ ಎಲಿವೇಷನ್ ಟೈಲ್ಸಲ್ಲಿ ಆಗಬೇಕು. ಸೊ ಎಲಿವೇಷನ್ ಟೈಲ್ಸ್ ಆಗೋದಿದೆ, ಕೆಳಗಡೆ ಪಾರ್ಕಿಂಗಲ್ಲಿ ಎಲಿವೇಷನ್ ಟೈಲ್ಸ್ ಆಗೋದಿದೆ. ಸೊ ಇವೆಲ್ಲ ಪಾರ್ಕಿಂಗ್ ಟೈಲ್ಸು. ಸೊ ಈ ರೀತಿ ಆದಂಥ ಪ್ರತಿಯೊಂದು ಡಿಸ್ಕಷನ್ ನಾವು ಕಂಪ್ಲೀಟಾಗಿ ನಾವು ಪೇಂಟರ್ಗೆ ಕೊಟ್ಟಾಗ ಅವ್ರ ಕೆಲಸ ಎಷ್ಟಿದೆ, ಅವ್ರ ಸ್ಕೋಪ್ ಆಫ್ ವರ್ಕ್ ಎಷ್ಟಿದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಆ ಬೇಸಿಸ್ ಮೇಲ್ಗಡೆ ನಮಗೆ ಒಂದು ಎಸ್ಟಿಮೇಟ್ ಅಥವಾ ಮೆಟೀರಿಯಲ್ ಪ್ರೊಕ್ಯೂರ್ಮೆಂಟು ಅಥವಾ ಇದ್ರ ಡೀಟೇಲ್ಸ್ ಬಗ್ಗೆ ಸಿಗುತ್ತೆ ನಮಗೆ. ಈ ರೀತಿ ನಮಗೆ ಪ್ರತಿಯೊಂದು ವಿಷಯನೂ ಪೇಂಟರ್ ಜೊತೆ ಡಿಸ್ಕಷನ್ ಮಾಡಿ ನಾವೆಲ್ಲದನ್ನೂ ಅವ್ರಿಗೆ ತಿಳಿಸಿ ಎಲ್ಲೆಲ್ಲಿ ಏನೇನು ಬರುತ್ತೆ ಏನು ಎತ್ತ ಅಂತ ತಿಳಿಸ್ಕೊಂಡಾಗ ಒಂದು ಎಸ್ಟಿಮೇಟ್ ಸಿಗುತ್ತೆ. ಸೊ ಆ ಎಸ್ಟಿಮೇಟ್ ಮುಖಾಂತರ ನಾವು ಕಂಪ್ಯಾರಿಸನ್ ಮಾಡ್ಬೋದು ಅಥವಾ ಮೆಟೀರಿಯಲ್ಸ್ ಏನು ಹಾಕ್ತಾರೆ ಏನು ಎತ್ತ ಅಂತ ತಿಳ್ಕೊಂಡು ನೆಕ್ಸ್ಟ್ನ ಈ ಪೇಂಟಿಂಗ್ ಸ್ಕೋಪ್ನ ನಾವು ಕೊಡ್ತೀವಿ. ಸೊ ಈಗೇನು ನಡೀತಾ ಇದೆ ಸೈಟಲ್ಲಿ, ಕೆಲವೊಂದು ಕಡೆಗೆ ಫ್ಲೋರಿಂಗ್ ವರ್ಕ್ ನಡೀತಾ ಇದೆ, ಕೆಲವೊಂದು ಕಡೆ ಸ್ಕರ್ಟಿಂಗ್ ವರ್ಕ್ ನಡೀತಾ ಇದೆ. ಸೊ ಎಲ್ಲ ಟೈಲ್ಸ್ ಗ್ರಾನೈಟ್ ವಾಲ್ಸ್ ಮುಗಿದ ತಕ್ಷಣ ಇವರು wall care, single coat wall care start ಮಾಡ್ಬೋದು. ಅಥವಾ ಫ್ಯಾಬ್ರಿಕೇಷನ್ ವರ್ಕ್ಸ್ ಇರುತ್ತಲ್ಲ, ವಿಂಡೋ ಗ್ರಿಲ್ಸು, ಸೊ ಅವಕ್ಕೆಲ್ಲ ಸಿಮೆಂಟ್ ಬಿದ್ದು ಎಲ್ಲ ಸ್ವಲ್ಪ ಡಸ್ಟ್ ತುಂಬ ಕೂಡಿರುತ್ತೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸ್ಟಾರ್ಟ್ ಮಾಡೋದಕ್ಕೆ ಇವ್ರಿಗೆ ತುಂಬ ಟೈಮ್ ಬೇಕು. ಸೊ ಅದಕ್ಕೋಸ್ಕರ ಸ್ವಲ್ಪ ಬೇಗ ಕರೆಸಿದ್ದೀವಿ. ಕರೆಸಿ ಸೊ ಇದನ್ನು ಸ್ಟಾರ್ಟ್ ಮಾಡಲಿಕ್ಕೆ ನಾವು ಇನಿಷಿಯೇಟ್ ಮಾಡ್ತಾಯಿದ್ದೀವಿ. ಮೋಸ್ಟ್ಲಿ ನೆಕ್ಸ್ಟ್ ವೀಕಲ್ಲಿ ಇದು ಸ್ಟಾರ್ಟ್ ಆಗುತ್ತೆ. ಅದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ ಮಾಡ್ತೀನಿ ಮುಂದೆ. लेकिन रेसिडेंशियल प्रोजेक्ट ही ज़्यादा रहता है हमारा.
अच्छा। अच्छा, तो सर मतलब क्या केशवापुर गोकुल रोड उस तरफ है ये आपके प्रोजेक्ट?
क्या केशवपुर, गोकुल रोड, नवनगर, अमर गोल्ड, धारवाड़ में भी करता है मैं।
अच्छा, ओके ओके। और सर जो कमर्शियल मतलब आपके प्लान है, मतलब कोई अभी आने वाला रहेगा, मैं उनको बोल देती हूँ एक बार आपसे बात करने की।
ठीक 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 है, ठीक है, thank you.
Thank you.
ನಮ್ಗೆ ಏನಾಗಿರುತ್ತೆ, ನಾವು ಸಿವಿಲ್ ಇಂಜಿನಿಯರ್ಸಿಗೆ ಅಂದ ಕೂಡಲೇ ಸೊ ನಮ್ಮ ಎಲ್ಲ ಮೆಟೀರಿಯಲ್ ಡೀಲರ್ಸ್ ಆಗಿರ್ಬೋದು, ಮೆಟೀರಿಯಲ್ ಕಂಪ್ನೀಸ್ ಆಗಿರ್ಬೋದು, ಪ್ರತಿಯೊಬ್ಬರು ನಮಗೆ ರೆಗ್ಯುಲರಾಗಿ ಕಾಲ್ ಮಾಡಿಬಿಟ್ಟು ಅವರು ಎಕ್ಸಿಕ್ಯೂಟಿವ್ಸ್ನ ಕಳಿಸಿ ಅವರು ಮೆಟೀರಿಯಲ್ಸ್, ಹೊಸ ಹೊಸ ಮೆಟೀರಿಯಲ್ಸ್ನೆಲ್ಲ ನಮ್ಗೆ ಕಳಿಸ್ತಾ ಇರ್ತಾರೆ. ಸೊ ಹೊಸ ಹೊಸ ಪ್ರಾಜೆಕ್ಟ್ಸಲ್ಲಿ ನೀವು ಯೂಸ್ ಮಾಡಿ, ಸೊ ಯಾವ ರೀತಿ ರೇಟ್ ವರ್ಕೌಟ್ ಮಾಡ್ಕೊಡೋದಾಗಿರ್ಬೋದು ಅಥವಾ ಹೊಸ ಡಿಸೈನ್ಸ್ ಆಗಿರ್ಬೋದು, ಅವನ್ನೆಲ್ಲ ಕಳಿಸ್ತಾ ಇರ್ತಾರೆ. ಡೈಲಿ ರೆಗ್ಯುಲರಾಗಿ ಕಾಲ್ಸ್ ಬರ್ತೈತೆ. ಈಗ ಕೂಡ ಅಣ್ಣನ ಮೊಬೈಲ್ಗೆ ಒಂದು ಕಾಲ್ ಬಂದಿತ್ತು, ಅವರು ಡಿಸ್ಕಷನಲ್ಲಿ ಬ್ಯುಸಿ ಇರೋದ್ರಿಂದ ನಾನು ಅಟೆಂಡ್ ಮಾಡಿದ್ದೀನಿ. ಸೊ ಈ ರೀತಿ ನಮ್ಮ ಲೈಫ್ ಸ್ಟೈಲಲ್ಲಂತೂ ಸಿಕ್ಕಾಪಟ್ಟೆ ಸ್ಪ್ಯಾಮ್ ಕಾಲ್ಸ್ ಆಗಿರ್ಬೋದು, ಪ್ರಮೋಷನ್ ಕಾಲ್ಸ್ ಆಗಿರ್ಬೋದು, ಮೆಟೀರಿಯಲ್ಸ್ ಬಗ್ಗೆ ಏಜೆಂಟ್ಸು, ಎಕ್ಸಿಕ್ಯೂಟಿವ್ಸ್ ಎಲ್ಲ ಇರುತ್ತೆ. ಸೊ ಎಷ್ಟೊಂದು ಫೋನ್ಸ್ಗಳು ಜೆನ್ಯೂನ್ ಕಾಲ್ಸ್ ಆಗಿರೋ ನಮ್ಮ ಕ್ಲೈಂಟ್ಸಿನ ಕಾಲ್ಸ್ಗಳು ನಾವು ನೆಗ್ಲೆಕ್ಟ್ ಮಾಡಿಬಿಟ್ಟಿರ್ತೀವಿ ಈ ಥರ ಮೇಜರ್ ಫೋನ್ಸ್ ಬಂದಾಗ. ಸೊ ಇಲ್ಲೊಬ್ಬರು ನಮ್ಮ ಕ್ಲೈಂಟ್ ವಿಸಿಟ್ ಮಾಡೋಕ್ಕೆ ಬಂದಿದ್ದಾರೆ ನಮ್ಮ ಬಿಲ್ಡಿಂಗ್ನ. ಇದನ್ನು ನೋಡಿಕೊಂಡು ನೆಕ್ಸ್ಟ್ ನಮ್ಮ ಕೆಲಸಗಳು ಹೇಗೆ ನಡೀತಿದ್ದಾವೆ ಏನು ಪ್ರತಿಯೊಂದು ಡೀಟೇಲ್ಸು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಬನ್ನಿ ನೋಡೋಣ. ಅಲ್ಲಿ ಬಂದಿರತಕ್ಕಂಥ ಕ್ಲೈಂಟ್ಸ್ಗೆ ನಿಮ್ಮ ಬಿಲ್ಡಿಂಗ್ ಎಲ್ಲ ಹೇಗೆ ಹೇಗೆ ನಡೆಯುತ್ತೆ, ಕನ್ಸ್ಟ್ರಕ್ಷನ್ ಪ್ರೊಸೆಸ್ನೆಲ್ಲ ಎಕ್ಸ್ಪ್ಲೇನ್, ಸೊ ಅವರಿಗೆ ನಾವು ಹೇಗೆ ನಡೆಯುತ್ತೆ, ಸೊ ಕನ್ಸ್ಟ್ರಕ್ಷನ್ ಪ್ಯಾಕೇಜಸ್ ಏನಿರುತ್ತೆ, ಪ್ರತಿಯೊಂದು ಡೀಟೇಲ್ಸ್ನು ನಾವು ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿರ್ತೀವಿ. ಸೊ ಆ ಎಕ್ಸ್ಪ್ಲೇನ್ ಮಾಡಿ ವರ್ಕ್ ಹೇಗೆ ನಡೆಯುತ್ತೆ, ಆನ್ ಗೋಯಿಂಗ್ ಸೈಟನ್ನು ಬಂದು ನೋಡಿರ್ತಾರೆ. ಸೊ ಆನ್ ಗೋಯಿಂಗ್ ಸೈಟಲ್ಲೇ ಬಂದು ನೋಡಿ ಫೈನಲ್ ಆಗಿ ಡಿಸ್ಕಷನ್ ಆದ ನಂತರ ನಾವು ಅದನ್ನ ಅವ್ರದ್ದು, ಸೊ ಅವ್ರಿಗೆ ಏನು ಬೇಕಾಗಿರುತ್ತೆ, ಅವ್ರಿಗೆ ಸ್ಪೆಸಿಫಿಕ್ ನೀಡ್ಸ್ ಏನಿದೆ, ಕನ್ಸ್ಟ್ರಕ್ಷನ್ ರಿಕ್ವೈರ್ಮೆಂಟ್ ಏನಿದೆ, ಅದನ್ನೆಲ್ಲ ತಿಳ್ಕೊಂಡು ಅವ್ರ ಪ್ರಕಾರ ಪ್ಲಾನಿಂಗ್ ಆಗಿರ್ಬೋದು, ಎಕ್ಸಿಕ್ಯೂಷನ್ ಆಗಿರ್ಬೋದು, ಅಥವಾ ಅವ್ರ ಪ್ರಕಾರ ಒಂದು ಯಾವುದೇ ರೀತಿಯಾದಂಥ ಮನೆ ಕಟ್ಕೊಡ್ಲಿಕ್ಕೆ ನಾವು ಶುರು ಮಾಡ್ತೇವೆ ನಾವು. ಸೊ ಈಗ ನಾವು ಇಲ್ಲಿ ಸೈಟ್ ಕೆಲಸ ಮುಗಿಸ್ಕೊಂಡು ಗಂಟೆ ಈಗಾಗಲೇ ನಮಗೆ 1:45 2 ಗಂಟೆ ಸುಮಾರು ಆಗ್ತಾ ಇದೆ. ಹೊರಡ್ತಾ ಇದ್ದೀನಿ ಈಗ ಇಲ್ಲಿಂದ, ಈ ಸೈಟಿಂದ. ನೆಕ್ಸ್ಟ್ ಊಟ ಮಾಡಿಕೊಂಡು ನೋಡಬೇಕು. ಮಧ್ಯಾಹ್ನದಲ್ಲಿ ಸ್ವಲ್ಪ ಲ್ಯಾಪ್ಟಾಪ್ ವರ್ಕ್ ಜಾಸ್ತಿ ಇರೋದ್ರಿಂದ ಡ್ರಾಯಿಂಗ್ಸ್ ಮತ್ತು 3D designs ಮಾಡೋದು ಕೆಲಸ ಜಾಸ್ತಿ ಇದೆ. ಸ್ವಲ್ಪ ಅವನ್ನ ಮಾಡೋ ಪ್ಲ್ಯಾನಲ್ಲಿದ್ದೀನಿ. ಪ್ಲಸ್ ಒಂದೆರಡು ಫೋನ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ. ಒಂದೆರಡು ಕ್ಲೈಂಟ್ ಮೀಟ್ಸ್ ಇದ್ವು, ನೋಡೋಣ, ಇನ್ ಕೇಸ್ ಆ ಫೋನ್ ಬಂದರೆ ನಾನು ನೆಕ್ಸ್ಟು ಆಫೀಸ್ ಅಥವಾ ಅವ್ರ ಕ್ಲೈಂಟ್ ಮೀಟಿಗೆ ಹೋಗಬೇಕಾಗುತ್ತೆ. ಇಲ್ಲ ಅಂತಂದರೆ ಮೋಸ್ಟ್ ಪ್ರೊಬಬ್ಲಿ ನಾನು ಡ್ರಾಯಿಂಗ್ ವರ್ಕ್ ಪ್ಲಸ್ ಒಂದೇನು ಒಂದೆರಡು ಕೊಟೇಶನ್ ಕಳಿಸ್ಬೇಕಾದಂಥ ಒಂದೆರಡು ವರ್ಕ್ಸ್ ಇದೆ, ಅವನ್ನ ಮಾಡಿಕೊಂಡು ನಮ್ಮ Rishu ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಲ್ಲ ಮತ್ತೆ. ಹಾಂ, ಅವನು ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ. ಮನೆಗೆ ಹೋಗಿ ಊಟ ಮಾಡಿ Rishu ಜೊತೆಗೆ ಆಟ ಆಡಿ ಅವನ ಬಗ್ಗೆನೂ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಮನೆಗೆ ಹೋಗೋಣ ಈಗ. ಎಸ್, ಗಾಡಿ ತಿರುಗಿಸ್ದೆ, ಅಣ್ಣನ ಪಿಕ್ ಮಾಡಿ ಹೊರಡ್ತಾ ಇದ್ದೀನಿ. ಅಣ್ಣನ ಪರಿಚಯ ಮಾಡಿಸಿಲ್ಲ ಅಲ್ಲ, ಬರಲಿ ತಡಿ, ಪರಿಚಯ ಮಾಡಿಸ್ತೀನಿ. ಅಣ್ಣಂಗೋಸ್ಕರ ಕಾಯಕತ್ತೀನಿ ನಾನು ಅವಾಗಿಂದ. 2 ಗಂಟೆ ಊಟದ ಟೈಮು ಅನ್ನೋಸಿಲ್ಲ, ಮತ್ತೆ ನೀವು ಊಟದ ಟೈಮ್ ಏನು ಇರೋದಿಲ್ಲ, 2 ಗಂಟೆ, 1 ಗಂಟೆ, 3 ಗಂಟೆ ಅಂತ. ಇವತ್ತೇನೋ ಸ್ವಲ್ಪ ಇಲ್ಲಿ ಕೆಲಸ ಮುಗೀತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಯೂಶ್ವಲಿ 2, 3, 3:30, 4, 4 ಎಲ್ಲ ಆಗಿರುತ್ತೆ, 4, 4:30 ಮಟನೂ ಆಗಿರುತ್ತೆ ಕೆಲವೊಂದು ಸಲ. ಹಾಗೆ ಪರ್ಟಿಕ್ಯುಲರ್ ಟೈಮಿಂಗ್ಸ್ ಅಂತ ಏನಿಲ್ಲ, ಕೆಲಸ ಬಂತು ಒಂದು ಕಡೆ ಇನ್ನೊಂದು ಕಡೆಗೆ ಹೋಗಬೇಕು, ಅರ್ಜೆಂಟ್ ವರ್ಕ್ಸ್ ಇದ್ದಾಗ travel. Most of the time ನಮ್ದು ಏನಾಗಿರುತ್ತೆ, ಜರ್ನಿಲೇ ಇರ್ತೀವಿ. ಅಂದರೆ ಒಂದು ಸೈಟಿಂದ ಇನ್ನೊಂದು ಸೈಟು, ಇನ್ನೊಂದು ಸೈಟಿಂದ ಆ ಸೈಟು, ಅಥವಾ ಆ ಸೈಟಿಂದ ಮೆಟೀರಿಯಲ್ಸ್ ಪ್ರೊಕ್ಯೂರ್ಮೆಂಟ್ ಅಥವಾ ಕ್ಲೈಂಟ್ ಮೀಟು ಅಥವಾ ಆಫೀಸು, ಈ ಥರ ಟ್ರಾವೆಲಿಂಗ್ ಜರ್ನಿಯಲ್ಲೇ ಭಾಳ ಇರ್ತೀವಿ. ಮತ್ತು ಕೆಲಸ ನಡಿಬೇಕಾದ್ರೆ ಸ್ವಲ್ಪ ಸೈಟ್ ಹತ್ತರಲ್ಲೂ ನಿಂತ್ಕೋಬೇಕಾಗುತ್ತೆ. ಕೆಲವೊಂದು ನಮ್ಮ ಸೂಪರ್ವಿಷನಲ್ಲೇ ನಿಂತಿದ್ದು ಮಾಡಿಸ್ಬೇಕಾಗಿರುತ್ತೆ. ಇನ್ನು ಕೆಲವೊಂದು ನಾವು ಇಲ್ಲದೇ ಇದ್ದರೂ ಕೂಡ ಮಾಡುವಂಥ ಕೆಲವೊಂದು ಸಣ್ಣ ಪುಟ್ಟ ಕೆಲಸಗಳು ಮಾಡಿಸ್ಬೋದು. ಬಟ್ ಕೆಲವೊಂದು ಪಾಯಿಂಟ್ಸ್ಗಳು ಈಗ ಫಿನಿಶಿಂಗ್ ವರ್ಕ್ಸ್ ಅಂತ ಹೇಳ್ತೀವಲ್ಲ, ಪರ್ಟಿಕ್ಯುಲರ್ ಪ್ಲಂಬಿಂಗ್ ಪಾಯಿಂಟ್ ಆಗಿರ್ಬೋದು, ಎಲೆಕ್ಟ್ರಿಕಲ್ ಪಾಯಿಂಟ್ ಇಲ್ಲೇ ಬರಬೇಕು, ಅದು ಇಲ್ಲೇ ಬರಬೇಕು, ಈ ಥರ ಟೈಲ್ಸ್ ಜಾಯಿಂಟ್ಗಳು ಇದೇ ಥರ ಇರಬೇಕು, ಅಲ್ಲೇ ಕಟ್ ಪೀಸ್ ಬರಬಾರ್ದು, ಫುಲ್ ಅಖಂಡ ಪೀಸ್, ಅಖಂಡ ಇನ್ ಸೆನ್ಸ್ ಫುಲ್ ಪೀಸೇ ಬರಬೇಕು. ಈ ಥರ ಇದ್ದಾಗ ಒಂದು ಸೆಕೆಂಡ್ ಅದು ಕಾಲ್ ಬರ್ತಿದೆ ನಮ್ಮ ಕ್ಲೈಂಟ್ದು ಮಾತಾಡಿ. ಸೊ ಅಣ್ಣಂಗೋಸ್ಕರ ಎಷ್ಟೋ ತನಕ ವೇಟ್ ಮಾಡ್ತಿದ್ದೆ ಅಂತ ಹೇಳಿದೆ. ನಾನು ಒಂದು ಕಾಲ್ ಬಂದಿತ್ತು, ಅಟೆಂಡ್ ಮಾಡಿದೆ. ಈಗ ಮೋಸ್ಟ್ಲಿ ಅಣ್ಣ ಬಂದರು, ನಾವು ಜೊತೆಗೆ ಹೋಗ್ತೀವಿ. ಊಟಕ್ಕೆ ಹೋಗಿ ಊಟ ಮಾಡಿಕೊಂಡು ನೆಕ್ಸ್ಟ್ ಏನಿದೆ ಪ್ಲ್ಯಾನು ಮಾಡ್ಕೊಂಡು ಬರ್ತೀವಿ ಅಂತ ಹೇಳಿದಲ್ಲ. ಮೋಸ್ಟ್ ಪ್ರಾಬಬ್ಲಿ ಲ್ಯಾಪ್ಟಾಪ್ ವರ್ಕ್ ಜಾಸ್ತಿ ಇದೆ. ನಾನು ಮೋಸ್ಟ್ಲಿ ಹೋದರೆ ಆಫೀಸ್ಗೆ ಹೋಗ್ಬಿಟ್ಟು ನಾನು ಅಟೆಂಡ್ ಮಾಡ್ತೀನಿ ಲ್ಯಾಪ್ಟಾಪ್ ವರ್ಕ್ಸ್ನ, ಅಥವಾ ಓಕೆ ಅವ್ರು ನಮ್ಮ ಬ್ರದರ್ ಬಂದಾಗ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿಕೊಡ್ತೀನಿ ನಿಮ್ಗೆ ಎಲ್ಲರಿಗೂ. ಓಕೆ,
ಸಂಜೆ ಮುಂದೆ ನೋಡ್ತೀನಿ ತಗೋರಿ. ಸರಿ ಸರಿ, ಅಲ್ಲಿ ಬಾದಾಮಿ ಕುಡಿಲಿ ಅದು. ಆಯ್ತು, ಬರ್ತೀನಿ. ಆಯ್ತು, ಬಾಯ್.
ನಮ್ಮ ಬ್ರದರ್ ಸೂರಜ್ ಜವಳಿ,
ಹಾಯ್.
ಸ್ಟ್ರಕ್ಚರಲ್ ಇಂಜಿನಿಯರ್ ಇವರು ಕೂಡ. ನಿಮಗೆ ಹೇಳಿದ್ನೆಲ್ಲ ಇಂಟ್ರೊಡ್ಯೂಸ್ ಮಾಡ್ತೀನಿ ಅಂತ. ನಾವಿಬ್ಬರು ಯೂಶ್ವಲಿ ಜೊತೆಗೆ ಮೋಸ್ಟ್ ಪ್ರಾಬಬ್ಲಿ ಎಲ್ಲ ಸೈಟಿಗೆ ಹೋಗೋದು ಸ್ವಲ್ಪ. ಸೊ ಈಗ ಮನೆಗೆ ಹೋಗಿ ಏನೇನಿದೆ ನೆಕ್ಸ್ಟ್ ಕೆಲಸಗಳನ್ನೆಲ್ಲ ಮಾಡಿಕೊಂಡು, ಮೋಸ್ಟ್ಲಿ ಲ್ಯಾಪ್ಟಾಪ್ ವರ್ಕ್ಸ್ ಇದೆ, ಡಿಸೈನ್ ವರ್ಕ್ ಇದು, ಪ್ಲಸ್ ಒಂದೆರಡು ಎಸ್ಟಿಮೇಟ್ ಕೊಡಿದೆ. ಈಗ ಇವ್ರು ಕಾಲ್ ಮಾಡಿದ್ರು ಸೋಮೂರು ಅವ್ರದ್ದು ಪೂಜೆ ಮಾಡೋದಿದೆ ಅಂತೆಲ್ಲ, ಸೈಟ್ ಕ್ಲೀನ್ ಮಾಡಿಸ್ಕೊಡ್ಬೇಕು ಅಂತ. ಸರಿ ಓಕೆ, ಒಂದ್ಸಲ ಅಳತಿ ಮಾಡಿರಿ ಅಂತ. ಸೊ ಓಕೆ, ಮನೆಗೆ ಹೋಗ್ಬಿಟ್ಟು ಪಾಪು ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನ ಅದನ್ನು ಕೂಡ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ಸೊ ಹಾಗೆ ನಾವು ಮನೆಗೆ ಹೋಗಿ ಊಟ ಮಾಡೋಣ ಅನ್ನೋಷ್ಟರಲ್ಲೇ ಅಯ್ಯಯ್ಯೋ ನನಗೂ ಕೂಡ ಹೊಟ್ಟೆ ಹಸಿವು ಅಂತ ನನ್ನ ಕಾರ್ ಹೇಳ್ತಾ ಇತ್ತು. ಸೊ ಅದಕ್ಕೂ ಕೂಡ ನಾವು ಫುಲ್ ಟ್ಯಾಂಕ್ ಪೆಟ್ರೋಲ್ ಮಾಡಿಸಿ ರಿಶುನ ಮೀಟ್ ಮಾಡೋಣ ಅಂತ ಮನೆಗೆ ಹೊರಟೆ.
Welcome ನಮ್ಮ ರಿಷು ಪುಟಾಣಿ. ಹಾಯ್ ಮಾಡಪ್ಪಾಜಿ, ಮಮ್ಮ ಅಂತ ಕೇಳೆಲ್ಲರಿಗೂ. ಯಾರು? ಹಾಂ, ಹಾಯ್ ಮಾಡಿ ಎಲ್ಲರಿಗೂ ಫಸ್ಟ್ ಇಲ್ಲಿ ಬಾ. ಇವನು ನಮ್ಮ ರಿಷು ಗುಂಡಣ್ಣ. ಪಕಡೊಂದು ಬಾ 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 ಬಾ. ಹೇಳಿದ್ನಲ್ಲ ನಮ್ಮ ಮನೆಗೆ ಒಂದು ಪುಟಾಣಿ ಪಾಪು ಐತಿ ಅಂತ, ಇವನೇ ನಮ್ಮ ರಿಷು ಬಂಗಾರಿ. ಹಾಯ್ ಮಾಡು, ಹಾಯ್ ಜೋರಾಗಿ ಹೇಳು, ಹಾಯ್ ಹೇಳು ಎಲ್ಲರಿಗೂ. ಮಮ್ಮು ಅಂತ ಕೇಳು. ಏನು ಮಾಡಕತ್ತೀರಿ? ನಿಂಗೆ ಯಾರು ಇಷ್ಟ ಅಪ್ಪಾಜಿ? ನೋಡ್ರಿ ಚಾಚಾ ಅಂತಾನೆ. ಗುಡ್ ಬಾಯ್. ಬರ್ರಿ ಊಟ ಮಾಡೋಣ, ಬರ್ರಿ ಊಟ ಮಾಡೋಣ ಬಾ. ಇಲ್ಲಿ ನೋಡ್ರಿ, ಇಲ್ಲಿ ಇದು ನಾನು, ನಮ್ಮ ಅಣ್ಣನ ಮಗ ರಿಷು. ಹಾಯ್ ಮಾಡಪ್ಪ, ಹಾಯ್ ಮಾಡಲ್ಲಿ. ಊಟ ಆತ ಕೇಳು. ಊಟ ಮಮ್ಮು ಮಮ್ಮು ಆತ. ಏನು ಮಾಡಿದ್ರು ಕೇಳು. ಹಾಂ, ಇವತ್ತಿನ ನಾವಿಬ್ಬರು ಒಂದು ಡೀಲ್ ಮಾಡೀವಿ. ಡೀಲ್ ಮಾಡಿವೋ ಇಲ್ಲ? ಡೀಲ್ ಮಾಡು ಮತ್ತೆ. ಯಾಕಡೆ ಜೋರಾಗಿ ಡೀಲ್ ಡೀಲ್. ಹಾಂ, ಏನು ಗೊತ್ತಾ, ಇವತ್ತಿಂದ ನನ್ನ ಜೊತೆಗೆ ರಿಷು ಇಲ್ಲೇ ಬಾಜಿ ಮಾಡ್ತಾನಂತ. ನೀವೇ ಎಲ್ಲರೂ ಸಾಕ್ಷಿ. ಓಕೆ, ನೋಡ ಅವ್ರ ಮುಂದೆ ಹೇಳಕತ್ತಿ ನೀನು. ಹಾಂ, ಡೀಲ್ ಮಮ್ಮುನ? ಮತ್ತು ನೀ ರಾತ್ರಿ ದಾ ಅಂತ ಅಳಂಗಿಲ್ಲ. ಹೆಂಗೆ ಅಳ್ತಿ? ಹಾಂ, ಅಳ್ತಿ? ಹಾಂ ಹಾಂ ಹಾಂ, ಅಳಂಗಿಲ್ಲ ಹಂಗೆ. ಆ ಅಂತ ಅಳಂಗಿಲ್ಲ ರಾತ್ರಿ, ರಾತ್ರಿ ಅಳಂಗಿಲ್ಲ. ಹೆಂಗೆ ಬಾಜಿ ಮಾಡ್ತೀನಿ ನೀನು? ಚುಮ್ಮ ಚುಮ್ಮ ಬಾಜಿ ಮಾಡ್ಬೇಕು. ಚುಮ್ಮ. ಹ್ಞೂ, ಚುಪ್. ಹಾಂ, ಕಣ್ಮುಚ್ಚ, ಹೆಂಗೆ ಕಣ್ಮುಚ್ಚ ಬಾಜಿ ಮಾಡ್ತೀವಿ ಹೇಳು. ಹಾಂ, ಹಂಗೆ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ರಿಷು ಕೂಟ್ರೆ ನೀವು ಎದ್ರ ಬದ್ರ ಹೆಂಗೆ ಬರ್ತಾವೆ ತೋರ್ಸಪ್ಪ. ಹಾಂ, ಎದ್ರ ಭದ್ರ ಡಗ್ಗ. ಯಪ್ಪ, ಎದ್ರ ಭದ್ರ. ಹ್ಞೂ, ಎದ್ರ ಭದ್ರ ಬಂದು ಏನಕ್ಕವು? ಡಗ್ಗಕ್ಕವೇನು? ಆಮೇಲೆ ನೀ ಕೂ ಎಲ್ಲಿ ನೋಡ್ತೀಯಪ್ಪ ನೀನು? ಕೂ ಯಾರು ತೋರಿಸ್ತಾರೆ ನಿಂಗೆ? ಇಲ್ಲಿ ನೋಡ್ರಿ ಒಂದು ಕಿತಿಬಿ. ಈ ಕಿತಿಬಿ ಎಲ್ಲ ಮಾಡಬೇಡಿ. ಈಗ ಕೇಳೀಗ, ನಿನಗೆ ಬೆಳಗ್ಗೆ ಯಾರು ನಿನಗೆ ಮಮ್ಮು ಮಾಡಿಸ್ತಾರಪ್ಪ? ಹಾಂ, ಬೆಳಗ್ಗೆ ಯಾರು ಮಮ್ಮು ಮಾಡಿಸ್ತಾರ? ಆಮೇಲೆ ನಿನ್ಗೆ ಯಾರು? ಅಲ್ಲೋಡ್ರಿ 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 ಅಲ್ಲೋಡ್ರಿ, ನಾಚ್ಕೊಂಡದ್ ನೋಡ್ರಿ. ಹಲ್ಲು ಎಷ್ಟದಪ್ಪ ನಿಂದು? ಎಷ್ಟದವ ಹಲ್ಲು?
ಅಲ್ಲದ ಎಷ್ಟು ಅದಾವ? ಎಷ್ಟು? 8 9 ಅದಾವ ಯಪ್ಪ. ಆಮೇಲೆ ನೀನು ಚಪಾತಿ ಎಷ್ಟು ತಿಂತಿ? ಹಾಂ, ಅಚ್ಚಿ ಎಷ್ಟು? ಅದು ಹೋಗೈತೆ, ಚಾರ್ಜ್ ಹೋಗೈತೆ. ನನ್ನ ಮೊಬೈಲ್ದು ಚಾರ್ಜ್ ಹೋಗೈತೆ ಅಂತ ಹೇಳಕತ್ತಾನ. ಅಲ್ಲ, ಮೊಬೈಲ್ ಅಲ್ಲ, ಯಾವುದು ವಾಚ್. ವಾಚ್. ಟಾಟಾ ಟಾಟಾ.
ಹಾಗೆ ಒಂದು ರೌಂಡ್ ನಮ್ಮ Rishu ಜೊತೆ ಎಲ್ಲ ಆಟ ಆಡಿ ಮುಗಿಸಿದ ನಂತರ ಯಥಾ ಪ್ರಕಾರ ಒಂದು 40 ಮಿನಿಟ್ಸ್ ಪವರ್ ನ್ಯಾಪ್ ತೊಗೊಂಡು ಆ ನಂತರ ನಾನು ವರ್ಕಿಗೆ ಮತ್ತೆ ಮರಳ್ತೀನಿ. ಸೊ ನಾನು ಈ ವರ್ಕಲ್ಲಿ, ಸೊ ಲ್ಯಾಪ್ಟಾಪ್ ವರ್ಕಲ್ಲಿ ಏನಿರುತ್ತೆ, ಕಂಪ್ಲೀಟಾಗಿ ನಂದು ಸ್ಟ್ರಕ್ಚರಲ್ ಡಿಸೈನ್ ಆಗಿರ್ಬೋದು ಅಥವಾ ಎಸ್ಟಿಮೇಟ್ ಆಗಿರ್ಬೋದು, ಕೊಟೇಶನ್ ಅಥವಾ ಈ ಥರದ್ದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಒಂದು ರೌಂಡ್ ನಾನು ಕಂಪ್ಲೀಟ್ ಸ್ಟ್ರಕ್ಚರಲ್ ಡಿಸೈನು ಈಗ ಏನಿತ್ತು ಅಂದರೆ ದೀಪಾವಳಿಗೆ ನೆಕ್ಸ್ಟ್ ಒಂದು ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಅದ್ರದ್ದು ಫೂಟಿಂಗ್ ಡಿಸೈನ್ಸ್ ಮಾಡಬೇಕಾಗಿತ್ತು. ಸೊ ಆ ಫೂಟಿಂಗ್ ಡಿಸೈನ್ಸ್ನ ವರ್ಕೆಲ್ಲ ನಾನು ಕಂಪ್ಲೀಟಾಗಿ ಕ್ಯಾಲ್ಕುಲೇಷನ್ಸ್ ಮಾಡಿಕೊಂಡು, ಸೊ ಅದ್ರ ಫೂಟಿಂಗ್ ವರ್ಕ್ಸ್ನ ಹೇಗೆ ಎಕ್ಸ್ಕವೇಟ್ ಮಾಡಬೇಕು, ಅದ್ರ ಸೈಜಸ್ ಏನಿರುತ್ತೆ ಏನು ಎತ್ತ ಕ್ರಾಸ್ ವೆರಿಫೈ ಮಾಡಿ ಪ್ರತಿಯೊಂದು ಡೀಟೇಲ್ಸ್ನು ನಾವು ಲ್ಯಾಪ್ಟಾಪ್ ಪ್ಲಸ್ ಆನ್ಲೈಸೇಷನ್ ಪ್ರಕಾರ ಮಾಡಿ ರೆಡಿ ಇಟ್ಕೊಂಡೆ. ಅಷ್ಟರಲ್ಲೇ ನಮ್ಮ ಬಾಸ್ ಬರ್ತಾ ಇದ್ರು. ಬಾಸ್ ಜೊತೆ ಮತ್ತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವ್ನು ಮಲ್ಕೊಂಡಿದ್ದ ನಂತರ ಮತ್ತೆ ಒಂದು ರೌಂಡ್ ಅವನ ಜೊತೆ ಆಟ ಆಡಲೇಬೇಕು.
ಹಾಯ್ ಮಾಡು. ಯಾಕಪ್ಪಾಜಿ ಆಟೋ ಸಾಮಾನು ತೆಗೇನ ಈಗ? ಹಾಂ, ಯಾವ ಬೇಕು? ಡೀಲ್ ಮಾಡು ಮತ್ತೆ ಜೋರು ಮಾಡಕ್ಕೆ. ಡೀಲನ್ನ ಜೋರಾಗಿ ಹೇಳ, ಡೀಲನ್. ಓಕೆ, ಹಾಂ ತೆಗೇನು ಬರ್ರಿ.
ನಾವು Civil Engineer ಆಗಿರೋದ್ರಿಂದ ನಮ್ಮ ಟೈಮ್ ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೊಂಡು ಅಥವಾ ಫ್ಲೆಕ್ಸಿಬಲ್ ಆಗಿ ಇಟ್ಕೊಳ್ತೀವಿ. ಸೊ ಹಾಗಾಗಿ ನಮ್ಮ Rishu ಜೊತೆಗೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ನನಗೆ ತುಂಬ ಇಷ್ಟ. ಸೊ ನಾನು ಟೈಮ್ ಸಿಕ್ಕಾಗಲೆಲ್ಲ ನಮ್ಮ Rishu ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಾನು ಅವನಷ್ಟೇ ಸಣ್ಣ ಪಾಪು ಆಗ್ಬಿಟ್ಟಿರ್ತೀನಿ ಅವನ ಜೊತೆಗೆ ಆಟ ಆಡಬೇಕಾದ್ರೆ. ಪ್ರತಿಯೊಂದು ನಿಮಿಷ ಕೂಡ ನನಗೆ ಅವನ ಜೊತೆಗೆ ಎಂಜಾಯ್ ಮಾಡ್ತಾ ಇರ್ತೀನಿ. ಯಾವಾಗಲೂ ಅವ್ನು ಮಲಗಿದ್ರೆ ಅವನು ಯಾವಾಗ ಎದ್ದೇಳ್ತಾನೆ ಅಂತ ಕಾಯ್ತಿರ್ತೀನಿ. ಅವನೆಲ್ಲರೂ ಹೊರಗಡೆ ಹೋದ್ರೆ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇರ್ತೀನಿ. ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡೋದಂದ್ರೆ ನನಗೊಂಥರ ಬೇರೆನೇ ಲೆವೆಲ್, ಅದೊಂಥರ ಫೀಲೇ ಬೇರೆ ಇರುತ್ತೆ. ಸೊ ಅವನ ಜೊತೆಗೆ ಯಾವಾಗಲೂ ನಾನು ಅಷ್ಟೇ ಅಟ್ಯಾಚ್ಡ್ ಆಗಿರ್ತೀನಿ. ಅವನು ಕೂಡ ನನಗೆ ಚಾಚಾ ಚಾಚಾ ಅಂತ ಅಷ್ಟೇ ಪ್ರೀತಿಯಿಂದ ನನ್ನ ಜೊತೆಗೆ ಆಟ ಆಡ್ತಾ ಬರ್ತಾನೆ. ಅವ್ನು ಮಾಡೋ ತುಂಟಾಟಗಳು ಒಂದ ಎರಡ, ಮುಂದೆ ಬರ್ತಕ್ಕಂಥ ವಿಡಿಯೋಗಳಲ್ಲಿ ಅವನ ಬಗ್ಗೆ, ಅವನು ಮಾಡೋ ತುಂಟಾಟಗಳ ಬಗ್ಗೆ ಎಲ್ಲನೂ ಎಳೆ ಎಳೆಯಾಗಿ ನಿಮಗೆ ತೋರಿಸ್ತಾ ಹೋಗ್ತೇನೆ. ಅಲ್ಲಿವರೆಗೂ ಇವತ್ತಿನ ದಿನದಲ್ಲಿ ಅವನೇನು ಮಾಡ್ದ ಅಂತ ನೋಡ್ತಾ ಹೋಗಿ.
ಏನು ಬೇಕು? ಹಾಂ, ಎಷ್ಟು ಬೇಕು? 2 ಬೇಕಾ? ಮತ್ತು ಹೌದಾ? ಹೆಂಗೆ ಆಟ ಆಡ್ತೀಯಪ್ಪ ನೀನು? ಇದನ್ನ ಯಾರು ತಂದು ಕೊಟ್ಟಾರ ನಿಂಗೆ? ಯಾರು ತಂದು ಕೊಟ್ಟಾರ ಇದನ್ನ? ಹಾಂ, ಏನು? ಹಾಂ, ಏನು? ಮೇಲಿಂದಿಲ್ಲ ಅಷ್ಟೇ, ಅದು ಎಲ್ಲ ಕಳೆದಿಟ್ಟೆ ಅಲ್ಲ. ಮತ್ತೇನು ಬೇಕು? ಹ್ಞೂ, ಸಣ್ಣ ಕಾರ. ನೀನು ಬೇಡ, ನಾ ಬಿಡ್ತೀನಿ. ಉಪ್ಪ ಕೊಡು ಒಂದು ಎಲ್ಲರಿಗೂ. ಫ್ಲೈಯಿಂಗ್ ಕಿಸ್ ಕೊಡು.
ಹಾಂ, ನಡಿ ರಿಷು, ಟೈಮ್ ಆಯಿತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಇಬ್ಬರು ನಿಮಗೆ ಸಿಗ್ತೇವೆ. ಅಲ್ಲಿವರೆಗೂ take care, tata, bye. Arvind ಮತ್ತು Rishu from Builders Family. Thank you.